ಸ್ವಾಭಾವಿಕವಾಗಿ ಮನುಷ್ಯನ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯ ಬಯಕೆಗಳು ಬಂದೇ ಬರುತ್ತೆ. ಆ ಬಯಕೆಗಳನ್ನು ಈಡೇರಿಸಿಕೊಳ್ಳಲು ಅದೆಂಥದ್ದೇ ಕಷ್ಟ ಇದ್ದರೂ ಮಾಡಬೇಕು ಎಂದು ಪ್ರಯತ್ನ ಪಡುತ್ತಾರೆ. ಸಿಕ್ಕಿದ್ದನ್ನು ಬಳಸಿಕೊಳ್ಳಬೇಕು ಒಳ್ಳೆಯ ರೀತಿಯಲ್ಲಿ. ಸಿಗುವ ಹಾಗೆ ಮಾಡಿಕೊಳ್ಳುವ ಕೆಲವು ಸಣ್ಣ ತಂತ್ರಗಳನ್ನು ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿಗಳು, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಮನುಷ್ಯರು ಒಂದು ಕಾರಣಕ್ಕಾಗಿ ಯಾರೊಬ್ಬರ ಮೇಲಾದರೂ ಇಷ್ಟಪಡುತ್ತಾರೆ. ಆ ವ್ಯಕ್ತಿ ಅವರ ಜೀವನದಲ್ಲಿ ಒಮ್ಮೆಯಾದರೂ ಬಂದು ಸೇರಿದರೆ ನಮ್ಮ ಜೀವನ ಸಾರ್ಥಕ ಆಗುತ್ತದೆ ಎನ್ನುವ ಮನೋಭಾವ ಇದ್ದೇ ಇರುತ್ತದೆ. ಅಂಥವರು ಇಷ್ಟಪಡುವ ವ್ಯಕ್ತಿಯನ್ನು ಬಿಳಿಯ ಶ್ವೇತಾಂಬರದ ಹಾಳೆಯ ಮೇಲೆ ಹೆಸರನ್ನು ಬರೆದು ಅದರ ಕೆಳಗೆ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ, ಪ್ಲಸ್ ಚಿಹ್ನೆಯ ನಂತರ. ಅದಾದ ಮೇಲೆ ನೀವು ಆ ಒಂದು ಪೇಪರನ್ನು ನಾವು ತಿಳಿಸಿಕೊಡುವ ಹಾಗೆ ಈ ಒಂದು ಮಂತ್ರವನ್ನು ಹೇಳುತ್ತಾ ಅವರನ್ನು ನೆನೆಯುತ್ತಾ ಅದನ್ನು ಲವಂಗದೊಂದಿಗೆ ಸುಟ್ಟು ಹಾಕಬೇಕು. ಮಂತ್ರ ಹೇಳ್ತೀನಿ, ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡು ಪ್ರಾರ್ಥನೆ ಮಾಡಿ. ಓಂ ರೀಂ ಕ್ಲೀಂ ಷಟ್ ಷಟ್ ಷಟ್ಪದಿ ಷಟ್ಕೋನ ಸ್ವಾಹ ಆವಾಹ ಯಾಮಿ. ಅಷ್ಟೆ. ಈ ಮಂತ್ರನ ಮನಸ್ಸಿನಲ್ಲಿ ತದೇಕ ಚಿತ್ತದಿಂದ ಪಠನೆ ಮಾಡುತ್ತಾ ಅವರನ್ನು ನೆನೆಸಿಕೊಂಡು ಅವರ ಜೊತೆಯಲ್ಲಿ ಮಾತನಾಡಿ. ನೀವು ಇಷ್ಟಪಡುವ ಹಾಗೆ ಅವರು ನಿಮ್ಮ ಮಾತುಗಳನ್ನು ಕೇಳುತ್ತಾರೆ. ಸರಳವಾದ ಬದುಕಿನ ಜೊತೆ ನಿಮ್ಮ ಜೊತೆಯಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಹೆಜ್ಜೆ ಇಡುತ್ತಾರೆ. ಮನುಷ್ಯನ ಮಾನಸಿಕ ಖಿನ್ನತೆಗಳು ಸಹ ಇದರಿಂದ ದೂರವಾಗುತ್ತೆ. ಇಷ್ಟಪಡುವ ವ್ಯಕ್ತಿಯೇ ಆಗಲಿ ವಸ್ತುವೇ ಆಗಲಿ ಬಯಸಿದ್ದು ನಿಮಗೆ ಬೇಕು ಅನ್ನುವುದಾದರೆ ಈ ಸರಳ ತಂತ್ರವನ್ನು ಮಾಡಿ ನೋಡಿ. ಅಷ್ಟು ಸುಲಭವಾಗಿ ತಂತ್ರ ಒಲಿಯುವುದಿಲ್ಲ. ಅದಕ್ಕಾಗಿ ಪ್ರಧಾನ ತಾಂತ್ರಿಕರು ದೈವಜ್ಞರು ಆದ ಕೀರ್ತಿ ಪ್ರಸಾದ್ ಗುರೂಜಿಯವರನ್ನು ಒಂದು ಕರೆ ಮಾಡಿ ಸಂಪರ್ಕಿಸಿ. ಉಚಿತವಾಗಿ ನಿಮಗೆ ಎಲ್ಲ ಸಮಸ್ಯೆಗಳ ಪರಿಹಾರವನ್ನು ತಿಳಿಸುತ್ತಾರೆ. ಯಾವುದೇ ರೀತಿಯ ಕ್ರಿಯೆಗೆ ಅವರು ಸ್ಪಂದಿಸುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡುತ್ತೇನೆ. ಧನ್ಯವಾದ.